ಈ ಹುಡ್ಗಂಗ್ ಏನನ ಭಯ ಭಕ್ತಿ ಏನನ ಐತಿ? ಆ ಐದ್ ಗಂಟೆ ಆಗ್ತಾ ಬಂತಲ್ಲ, ಇನ್ನೂ ಮಂತಕ್ ಬಂದಿಲ್ಲ. ಏನಿಲ್ಲ, ಎತ್ತಾಗೋತ ಏನ ತಿರ್ಗಕ್ಕೆ ನೋಡ್ದೆ. ಫೋನ್ ಮಾಡಿರ್ ಕೂಡ ಫೋನ್ ಎತ್ತಲ್ವಲ್ಲ, ಏನ್ ಮಾಡ್ತಿದ್ದದ ಅದು? ಗುಂಡಜ್ಜಿ, ಏ ಬಾರೆ ಮಣ್ಣಿ. ಗುಂಡಜ್ಜ, ಹುಡುಗನ್ ಕರಿಯಜ್ಜಿ. ಹುಡುಗನ್ ಏನನ ಭಯ ಭಕ್ತಿ ಮನೆ ಮಠ ಏನನ ನೆನಪೈತೆ, ನಾ ಕೇಳ್ತೀನಿ. ಹಾ, ಯಾರ ಮಂಡಿ? ಏ ಇನ್ನಾರಜ್ಜಿ, ನಮ್ ಕಿರಣನ. ಎಲೆ ಮಾರಾಗಿತ್ ನಮ್ಮಮ್ಮ. ನಾನ್ ನಮ್ ಚಿಂಟುಗೆ ಫೋನ್ ಮಾಡ್ತೀನಿ, ಫೋನ್ ಎತ್ತತಿಲ್ಲ. ಎತ್ಲಾಗ ಹೋಗ್ಯಾವ ಏನ ಒಂದು ಗೊತ್ತಿಲ್ಲ. ಆ ಈ ನಾನ್ ಬೈಕಂಡ್ ನಿಂತಿದ್ರೆ ನಾನ್ ನಿನ್ ಮಗನ್ನೆಲ್ಲ ನೋಡಕ್ ಹೋಗಣ. ನೋಡಜ್ಜೆ, ಇವೆರಡು ಭಯ ಭಕ್ತಿ ಇಲ್ದಾವು, ಎರಡು ಜೊತೆಗಿರ್ತಾವ. ಎತ್ತಾಗ ಹೋದ್ವ ಏನ? ಆ ಈ ರಜಾ ಕೊಟ್ಟಿರೋದ್ಕು ಏನ್ ಬೇಳಿ ಸಂದೆಗೆ ಆ ಹೊಲ್ದಾಗು ದಿನ್ನಾಗು ಎಲ್ಲ ಓಡಾಡ್ಕೊಂಡು ಓಡಾಡ್ತಿರ್ತಾವೆ. ಅಲ್ಲೇ ಕಣೆ ಅಮ್ಮಣ್ಣಿ, ಐದು ಗಂಟೆ ಆದ್ರೂ ಮಂತಕ್ ಬರ್ದಿಲ್ದಂಗೆ ಏನ್ ಮಾಡ್ತಿದ್ದವು?
ಗುಂಡಜ್ಜಿ.
ಹಾ, ಇವನ್ ಬೇರೆ ಬಂದ. ಏನ್ ಲಾಪಯ್ಯ, ನಮ್ಮ ಹುಡುಗರು ಎತ್ತಾಗೋಗ್ಯಾವ ಏನಂತ ಟೆನ್ಷನ್ ಆಗಿರೋ ಗುಂಡಜ್ಜಿ ಅಂತ ಬತ್ತಿಯ.
ಯಾ, ಅದನ್ನ ಹೇಳಕ್ಕೆ ಅಂತಾನೆ ಬಂದೆ. ಆ ಮರ್ದಡೆಗೆ ಮನೆ ಕೆಡ ರೋಡ್ ಸೈಡ್ ಆಗಿ.
ನೋಡಿ ಅಮ್ಮಣ್ಣಿ, ಏನ್ ಬಂದೈತಿ ಇವು ಕೊತ್ತು. ಹೆಂಗ್ ಮನೆ ಕೆಮಗೆ ಮನೆ ಜಾಗಿಲ್ವಂತೆ. ಆ ರೋಡ್ ಸೈಡಾಗ ಹೋಗಿ ಮರ್ತ್ ಕೆಳಗ್ ಮನೆ ಕಮ್ಮ ಅವಶ್ಯಕತೆ ಏನೈತಿ? ಯಪ್ಪ, ಯಾತನ್ ಕಡ್ದಿರ್ ದಾತಿನ್ ಹುಳ ಉಪ್ಟೆ ದೇವ್ರೇ. ಬಾರಜಿ ನೋಡೋಣ ನಡಿ.
ಆಹಾಹಾಹಾ. ಲೋ ಚಿಂಟು ಕಿರಣ, ನನ್ ಮೇಲೆ ಫಿಟ್ಟಿಂಗ್ ಇಕ್ಕಿ ಒಂದೊಂದ್ಸಲಿ ತಮಾಷೆ ನೋಡ್ತಿರಲ್ಲ, ಇವತ್ತೈತೆ ಕಣ್ರೋ ನಿಮಗೆ ಮಾರಿ ಹಬ್ಬ.
ನೋಡ್ ಗುಂಡಜ್ಜಿ, ಎರಡು ಗೊರಕೆ ಹೊಡ್ಕೊಂಡು ಹೆಂಗ್ ಮನೆ ಕೇಳವೆ ಅಲ್ಲ ನೋಡಿ, ಇವ್ ತಿಗ್ದ ಯೋಟೈತ್ ಮತಿ. ಪಾಪ, ಯಾ ಪಾಪ, ಕಿರಣ, ಯಾ ಕಿರಣ? ಯಮ್ಮ, ಆಮೇಲೆ ಎದ್ದಾಳ್ತೀನಿ, ನನ್ ಕಾಲ್ ಗಂಟೆ ಮನೆ ಕೆಮ್ತೀನಿ. ಇವಾಗ ಎದ್ದಾಳ್ತೀರಾ ಇಲ್ವ ನೋಡು. ಇದೇನಪ್ಪ, ನಮ್ಮನೆ ಗುಂಡಜ್ಜಿ ವಾಯ್ಸ್ ಕೇಳಿಸೈತಿ. ಬೆಳಿಗ್ಗೆ ಬೆಳಿಗ್ಗೆ ನಾನು ಇಸ್ಕೊಂಡು ಹೋಗಿ ಬಂದಿರ್ಬೇಕು. ಕಿರಣ, ಇವಾಗ ಜಾಡ್ಸ್ ಹೋದ್ರೆ ಹೆಂಗಿರ್ಬೇಕು? ಇದೇ ಕ್ಲಾಸ್ ಮಕ್ಕಳ ನಮ್ಮಂತ ಬಂದೈತೆ, ಯಾರ ವಾಯ್ಸ್ ಕೇಳಿಸೈತಿ ನಿಡ್ಕೊಂಡಾಗೆ. ಚಿಂಟು, ಕಿರಣ, ಲೋ, ನಾವು ನನ್ ಮಗನೇ ಮಧ್ಯಾಹ್ನ ಮನಿಕೊಂಡಿಲ್ಲ, ಮನಿಕೊಂಡಿದೀವಲ್ಲ. ಟೈಮ್ ಎಷ್ಟಾಗಿತ್ತು? ಆಲೆ ಒಂದ್ ಐದೂವರೆ ಆಗಿರ್ಬೇಕು ಕಣೋ. ಅಯ್ಯಯ್ಯೋ ರಾಮ. ಚಿಂಟು, ಕಿರಣ, ಏನಲ್ಲ ಬಂದೈತಿ ನಿಮಗೆ ಗೊತ್ತು? ನಿಮಗೆ ಯಾರ್ದನ ಭಯ ಭಕ್ತಿ ಐತಿ ಇಬ್ರಿಗೂ? ಅಜ್ಜಿ, ಅದು ಟೈಮ್ ಎಷ್ಟಾಗೈತೆ? ಆಲೆ ಐದೂವರೆ. ಮಂತಕ್ ಬಂದಿಲ್ವಲ್ಲ, ಏನಿಲ್ಲ. ಅದು ಏನಲ್ಲ ಮನ್ಗೆಟ್ಟದ್ದೆ ಬಂದು ಮರದ ಕೆಳಗೆ ಮನಿಕೊಂಡಿದ್ರಲ್ಲ ಇಬ್ರು ಮೈ ಮರ್ತು. ಯಾತನ ಹುಳ ಉಪ್ಟೆ ಏನನ ಬಂದು ಕಡ್ದ್ರಿದ್ರೆ ಏನ್ ಪಾಡು ನಿಮಗೇನನ್ನ ಅಂದ್ರೆ ಒಟ್ಟು ಭಯಭಕ್ತಿ ಐತೆ. ಯಾಕೆ ನಿಮ್ಮ ಮನೆಗೆ ಜಾಗಿರ್ಲಿ ಮನಿಕಮಕ್ಕೆ? ಏನಲ್ಲ ಕಿರಣ, ಮನೆ ಜಾಗಿಲ್ವೇ ಬಿತ್ಕಮಕ್ಕೆ? ಏನ ಆಹಾ ತಿರುಗಿದ್ದು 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 ಏನ ನಾವು ಬಂದಿಲ್ಲ ಅಂದ್ರೆ ಯೋಟತ್ತಿಗೆ ಎದ್ ಬತ್ತಿದ್ರು. ಅಮ್ಮ ಇಲ್ಲ, ಹಿಂಗೆ ಓಡಾಡ್ಕೆ ಬಂದ್ವಿ, ಯಾಕ ಸುಸ್ತಾತ, ಅದಕ್ಕೆ ಹಂಗೆ ಮನೆ ಕೆಂಬಿಟ್ಟಿದೀವಿ. ಹ್ಮ್ ಸರಿಯಾಗಿ ನಿದ್ದೆ ಬಂದೈತೆ ಅಷ್ಟೇ. ಹ್ಮ್ ಹ್ಞೂ ಅಜ್ಜ, ಒಳ್ಳೆ ಗಾಳಿ ಬೀಸ್ತಿತ್ತ, ಬಿಸ್ಲಾಗ ನಡ್ಕೊಂಡ್ ಬಂದಿದ್ವಾ, ಹಂಗೆ ಮನಿಕೊಂಡ್ಬಿಟ್ಟಿದೀವಿ ಕಣಜ್ಜೆ. ಚೆನ್ನಾಗಿ ನಿದ್ದತ್ತೈತ್. ನಾನೆಲ್ಲ ನಮ್ಮನೆ ಮನಿಕೊಂಡಿದೀನಿ ಅನ್ಕಂಡೆ. ಹ್ಞೂ ಅನ್ಕಂತೀಯಲ್ಲ ಅನ್ಕಂತ್ಯ, ನಡಿ ಮಂತಕ್ಕೆ. ರಾಜ ಒಯ್ಬೇಡ ಕಣಜ್ಜ, ಮುತ್ತಿಕ್ತಾರಲ್ವೇ ನಿನಗೆ? ಯಮ್ಮ ಒಯ್ಬೇಡ ಕಣಮ್ ನನ್ನ. ಅದೆಲ್ಲ ಓಡಾಡ್ತೀರ ಓಡ್ರಿ, ಮಂತಕ್ ಬರ್ದಂಗಿರ್ತೀರಿ. ನೋಡ್ಗುಂಡಜ್ಜಿ ಹೆಂಗ್ ಮನಿಕೊಂಡವ ಇಷ್ಟೊಂದ್ ಶಾದ್ರಿಗೆ. ಯಾಮಣ್ಣಿ ಒಂದ್ ನಾಲ್ಕು ಬಾರ್ಸು ಮಂತಕ್ ಹೋಗ್ತಿದ್ದಂಗೆ ಇನ್ನೊಂದ್ಸಲ ಹಿಂಗ್ ಮಾಡ್ಬಾರ್ದು. ನಮ್ಮ ಹುಡ್ಗಂಗ್ ಐತ್ ಪರಕ್ಕೆ ತಗೊಂಡ್ ಸರಿಯಾಗಿ ಇಕ್ತೀನಿ ನೋಡೋಗಿ.